ಮಮ್ಮಿ ಇದು ತಗೊಂಡು ನೋಡ್ರಿ ನೀರು ಕುಡಿಯಕಂತ. ಅದು ಇದು ಎಷ್ಟು ಚಲೋ ಇಲ್ಲೆಲ್ಲ ನೋಡ್ಲಕ್ ನಿಂತ್ರ. ಏನು ಮಾಡೀನಿ ಅಂದ್ರೆ ಆನ್ ಮಾಡ್ದಂಗೆ ಆಗ್ಯದ, ನೆನ್ಪು ಹೋಗ್ಬಿಟ್ಟ ನೋಡ್ರಿ. ಕ್ಯಾಮ್ರಾ ಆನೇ ಮಾಡಿಲ್ಲ, ಹಂಗೆ ಹಿಡ್ಕೊಂಡು ಕುಂತೀನಿ. ಕುಲ್ಫಿ ತೊಗೊಂಡಿವಿ ನೋಡ್ರಿ. ಊಟ ಮಾಡಕ್ಕಂತೂ ಏನೂ ಇಲ್ಲ ಅಂತಿಲ್ಲಿ, ಬರೀ ಒಂದು ರೈಸ್ ಬಜ್ಜಿ ತಿಂದೆವು. Hi everyone, welcome back to the new vlog. ಇವತ್ತು ಸಂಡೇ ನೋಡ್ರಿ. ಸಂಡೇ ಬೇಜಾರಾಗಿತ್ತು, ಎಲ್ಲೂ ಹೋಗೇ ಇರಲಿಲ್ಲ, ಎಷ್ಟು ದಿವಸ ಆಗಿತ್ತು. ಸೊ ಇವತ್ತು ಹೋಗೋಣ್ರಿ, ಮಕ್ಳಿಗೂ ಕರ್ಕೊಂಡು ಹೋಗಮ್ಮ, ಅವರಿಗೂ ಬರೀ ಸ್ಕೂಲ ಮನೆ ಸ್ಕೂಲ ಮನೆ ಆಗ್ಯದ ಅಂತ ಹೇಳಿದ್ರೆ ರೆಡಿ ಆಗ್ಯಾರ. ಇವತ್ತು ಹೊರಗೆ ಕರ್ಕೊಂಡು ಹೊಂಟ್ರ. ಎಲ್ಲಿ ಕರ್ಕೊಂಡು ಹೋಗ್ತಾರ ಅಂತ ನನಗೂ ಇನ್ನೂ ಹೇಳಿಲ್ಲ ಅವರು. ಸೊ ನೋಡೋಣ ಎಲ್ಲಿ ಹೋಗ್ತೀವಿ ಅಂತ ಹೇಳಿ. ಜೂನಿಯರ್ ಶೆಫ್ ನೋಡ್ರಿ, ಇದು ಏನು ಮಾಡ್ಲಾಗತ್ತಾನ, ಪಾವು ಗರಂ ಮಾಡ್ಕೊಳಕ್ ತೋತಾನೇನೋ ಹಂಚ ಅಂದ್ರೆ ಇದು ಇದು ಮಾಡ್ಲಕ್ ತೋಣ ಇಂಥದ್ದು. ಹಾಂ, ಇಂಥ ತೋತಾರ ಇದಕ್ಕ. ಅಯ್
ನೋಡ್ರಮ್ಮ, we are out of the world. ನಾವು ಇಂಥವು ತೋತೀವಿ.
ಮತ್ತದು ಇದು ಮಾಡ್ಬೇಕಂತ ಸ್ಮ್ಯಾಶರ್ ಬೇಕಂತ ನೀ ಮ್ಯಾಲ ಅದು ಇದು ಮಾಡ್ಲಕ್.
ಮತ್ತು ಠೇಲಾದಲ್ಲಿ ಹಂಗೆ ಮಾಡ್ತಾರಲ್ಲ.
ನೀ ಏನು ಠೇಲಾದವ ಇದ್ದಿ? ಠೇಲಾದವ್ರ.
ಬಟ್ ಸ್ಟಿಲ್
ನಡಿ ನಡಿ ಪಟ್ಟಂತ ನಡಿ, ರೆಡಿ ಆಗು.
ಈಗ ಬರತ್ ನೋಡ್ರಿ ಮಜಾ.
ಎಲ್ಲೋ ಹೋಗೋದಿದೆ ನಡಿಯೋ ಬೇಗ. ಬಂದ್ ಮಾಡೋದು,
ತಿಂದು
ಬಂದ್ ಮಾಡೋದು, ವಾಪಸ್ ಇಡು ಹಾಕೋದು.
ಓಕೆ.
ಸಮು ರೆಡಿ? ಸಮುಂದು ಔಟ್ಫಿಟ್ ನೋಡ್ರಿ ಇದು. ಸ್ವಲ್ಪ ದೊಡ್ಡದಾಗ್ಯದ, ಅವಳು ಇಷ್ಟಿಷ್ಟೇ ಕಾಣ್ಲಾಗತ್ತಾಳೆ, ಕ್ಯೂಟಿ ಪೈ ಕಾಣಕತ್ತಾಳೆ ಇವತ್ತು. ಹೊರಡ್ತಾ ಇದ್ವಿ ಕಾರಲ್ಲಿ ಕುಂತಾರ ಎಲ್ಲರೂ. ನಂದೇ ಲೇಟ್, ನಾನೇ ಲೇಟ್ ಮಾಡೋ ಹೊಂಟೀನಿ ಬೈತಾರಿಗೆ ನೋಡಿದ್ರ. ಸಮ್ಮು ಫುಲ್ ಖುಷಿ ಆಗ್ಬಿಟ್ರು ಮಕ್ಕಳೆಲ್ಲ. ಭಾಳ ದಿವಸ ಆಗಿತ್ತು ಎಲ್ಲೂ ಹೋಗಿರ್ಲಿಲ್ಲ ನಾವು ಹೊರಗೆ, ಯಾಕಂದ್ರೆ ನಮ್ಮ ಮನೆಯವ್ರು ಭಾಳ ಬ್ಯುಸಿ ಇದ್ರು. ಸೊ ಹಾಗಾಗಿ ಇವತ್ತು ಕರ್ಕೊಂಡು ಹೊಂಟ್ರ ಹೊರಗೆ. ಸೊ ಖುಷಿ ಆಗ್ಯಾರ ಮಕ್ಕಳೆಲ್ಲ. ಎಲ್ಲಿಗೆ ಹೋಗ್ತೀವಿ ಅಂತ ಏನಾನು ನನಗೆ ಗೊತ್ತಿಲ್ಲ. ಸೊ ಹೋದ್ಮೇಲೆ ಹೋಗೋತಿ ಹಂಗೆ ಹೇಳ್ಕೊತಾ ಮಾಡ್ಕೋತಾ ಹೋಗ್ತೀವಿ ನಿಮ್ಗೆ. ಸೊ ಫೈನಲಿ ಇಶಾಗ ಹೊಂಟಿದೀವಿ ಇವತ್ತು.
ಸ್ಟಾರ್ಟ್ ಕರೋ.
Adi Yogi Isha foundation ಅದಲ್ಲ, ಸೊ ಅಲ್ಲಿಗೆ ಹೊಂಟಿವಿ ಬ್ಯಾಂಗ್ಳೂರ್ದು.
ಮಾ, do you know Isha means doctor in Japanese?
ನೋಡೇ ಇಲ್ಲ. ಗೊತ್ತಿಲ್ಲಪ್ಪ ನನಗೆ. ಸೊ ಹೋಗಿ ಬರ್ಲಾಗತ್ತೀವಿ ನೋಡ್ರಿ. ಮಮ್ಮಿನೂ ಬರ್ತಾಳಂತ ನಮ್ಮ ಜೊತೆ, ಹಂಗೆ ಮಮ್ಮಿನೂ ಕರ್ಕೊಂಡು ಹೊಂಟಿವಿ. ಚಲೋ ಏನೇನು ಆಗ್ತದ ಹೆಂಗೆ ಹೆಂಗದ ಅಂತ ನಿಮ್ಗೂ ತೋರಿಸ್ತೀನಿ. ಯಾರ್ಯಾರು ನೋಡಿಲ್ಲ ಅವ್ರು ನೋಡ್ಬೇಕು ಅನ್ಕೊಂಡಿರಿ, ನೋಡ್ರಿ ಹೋಗ್ಬಾರ ನೀವು. ಯಾವ ಸಾಂಗ್ ಹಚ್ಚಿದೇವ?
Vijay Bhava from IB71.
ಅದು ಸಾಂಗ್ ಬೇಕಾಗಿತ್ತ ನಿಂಗ?
ಹಾ.
ಏರ್ಪೋರ್ಟ್.
ಹಾ.
ಹೌದು, ಆ ಮಕ್ಳಿಗೆ ಒಂದ್ಸಲ ಶ್ರೇಯಸ್ಸಿಗೆ ಅದು ತೋರ್ಸಕ್ಕೆ ಕರ್ಕೊಂಡ್ ಬಂದಿದ್ರಲ್ಲ.
ಅವಾಗ ಆನಂದ್ ಎಲ್ಲಿಗೆ ಬೇಕಲ್ಲಿ ಕರ್ಕೊಂಡು ಹೋಗ್ತಿದ್ದ ಅವಾಗ.
ಹೌದೌದು.
ಆ ಇದಕ್ಕೆ ಭಾಳ ಸಲ ಕರ್ಕೊಂಡು ಹೋಗ್ಯಾನ ಏರ್ಪೋರ್ಟಿಗೆ. ನೋಡ್ಬ ನಡ್ರಿ ಡ್ಯಾಡ್ರಿ ಹೋಗಮ್ ನಡ್ರಿ.
136.
ಹೌದು, ಅವಾಗ ಎಲ್ಲಿ ಸ್ಯಾಟರ್ಡೆ ಬಂದ್ರೆ ಮನೆಗೆ ಇರ್ತಿದಿಲ್ಲ, ಎಲ್ಲಿಗೆರೆ
37.
ಹ್ಞೂ ಹ್ಞೂ ಸ್ಯಾಟರ್ಡೆ ಸಂಡೇ.
ಎಲ್ಲಿಗೆರೆ ಕರ್ಕೊಂಡು ಹೋಗ್ತಿರು.
ಒಂದ್ಸರ್ತಿ ನೋಡಿದೀನಿ.
ಹ್ಞೂ ಒಂದ್ಸಲ ಮುದ್ದಮ್ ನೀನು ತೋರ್ಸಕ್ಕೆ ಕರ್ಕೊಂಡು ಹೋಗಿದ್ರು ಅವ್ರು.
ಅದಕ್ಕಲ್ಲ, ಒಂದ್ಸರ್ತಿ ಏರ್ಪೋರ್ಟ್ ಎಲ್ಲ ಬಂದಿರ್ಲಿಲ್ಲ ಮಮ್ಮ ನಾವು ಅಹಮದಾಬಾದಿಂದ.
ಅಮ್ಮಮ್ಮ, ಅಣ್ಣ ಫೇಮಸ್ ಅದ ನೋಡಿ.
ಎದಕ್ಕೆ?
ಆಯ್ತು ನೋಡ್ರಿ, ಬಂದೇವು. ಇನ್ನು ಸ್ವಲ್ಪ ಅದ, ಇನ್ನ ಒಂದ್ ಕಿಲೋಮೀಟರ್ ಇರ್ಬೇಕಲ್ಲ ಅಷ್ಟೇ, 1-1.5 ಕಿಲೋಮೀಟರ್ ಅಷ್ಟೇ ಅದ. ಈಗ ಬಂದೆವು. ಸೊ ಪೂರಾ ಹತ್ರನೇ ಇದೀವಿ ಈಗ. ಅಲ್ಲಿಂದ ಇಲ್ಲಿಗೆ ಬರ್ಬೇಕಾದ್ರೆ ಭಾಳ ಜನ ಬರ್ತಾರಲ್ಲ ಇವತ್ತ ಸಂಡೇ ಅಂತೇಳಿ. ಸೊ 1.5 ಅವರ್ಸ್ ಆಗ್ತದ ಇಲ್ಲಿಗೆ ಬರ್ಬೇಕಾದ್ರ.
ಕಿಧರ್?
ಹಾ,
ಮಂಗ್ಳೂರ್ದಿಂದ ರೋಡ್ನು ಸರಿ ಇದ್ದಿದ್ದಿಲ್ಲ.
ಅಮ್ಮ ಅಮ್ಮ, Left left.
ರೋಡ್ ಚಲೋ ಆಗ್ಯದಲ್ಲ. ಏನ್ ಮಾಡೀನಿ ಅಂದ್ರ ಆನ್ ಮಾಡ್ದಂಗೆ ಆಗ್ಯದ, ನೆನ್ಪು ಹೋಗ್ಬಿಟ್ಟ ನೋಡ್ರಿ. ಕ್ಯಾಮ್ರಾ ಆನೇ ಮಾಡಿಲ್ಲ, ಹಂಗೆ ಹಿಡ್ಕೊಂಡ್ ಕುಂತೀನಿ. ಸಮೃದ್ಧಿ ಈಗ ನೋಡಳತ್ತ, ಕ್ಯಾಮ್ರಾನೇ ಆನ್ ಇಲ್ಲಮ್ಮ, ಹಂಗೆ ಹಿಡ್ಕೊಂಡು.
ತನ್ನು ಮಮ್ಮ ಏನ್ ಇಲ್ಲಿಗೆ ಬಂದಾರ?
ಇವಾಗ ರೀಚ್ ಆದೇವ್ ನೋಡ್ರಿ. ಸಿಕ್ಕಾಪಟ್ಟೆ ಬಿಸಿಲದ ಅಂದ್ರೂ ಭಾಳ ಜನ ಬಂದಾರ. ಸಂಡೇ ಅದ, ಸಮ್ಮರ್ ಅದಲ್ಲ ಈಗ, ಸಮ್ಮರ್ ಹಾಲಿಡೇಸ್ ಇರ್ತಾವ ಎಲ್ಲರಿಗೆ. ಹಂಗಾಗಿ ಮಕ್ಳಿಗೆ ಕರ್ಕೊಂಡು ಫ್ಯಾಮಿಲಿ ಎಲ್ಲ ಭಾಳ ಜನ ಬಂದಾರ, ಹುಡುಗರು ಹುಡುಗಿಯರು ಎಲ್ಲ ಬಂದಾರ. ಸಿಕ್ಕಾಪಟ್ಟೆ ಬಿಸಿಲದ, ಉರಿಲಿಗತ್ತದ ಬಿಸಿಲು ಹಂಗದ. ಇವ್ ಕಾರ್ ಪಾರ್ಕ್ ಮಾಡ್ಲಕ್ ಬರ್ಲಕ್ ಹೋಗ್ಯಾರ. ಸೊ ಗೊತ್ತಿಲ್ಲ ಯಾಕಡೆ ಹೋಗ್ಬೇಕು, ಈ ಕಡೆ ಹೋಗ್ಬೇಕು, ಈ ಕಡೆ ಹೋಗ್ಬೇಕು ಗೊತ್ತಿಲ್ಲ ನನಗೂ. ಅದಕ್ಕೆ ವೇಟ್ ಮಾಡ್ಲಕತ್ತೀವಿ ಎಲ್ರು. ಚಲೋ ನೋಡೋಣ ಏನೇನ್ ಆಗ್ತದ ಏನೇನ್ ಅದ ಅಂತ ತೋರಿಸ್ತೀವಿ ಬರ್ರಿ ನಿಮಗೂ ನಮ್ಮ ಜೊತೆ. ತಣ್ಣಗದಲ್ಲ ಭಾಳ.
ಸಿಕ್ಕಾಪಟ್ಟೆ ತಣ್ಣಗೆ
ಹಾ.
ಇಲ್ಲಿ ನೋಡಿ ಮಮ್ಮಿ.
ಚಳಿ ಆಗ್ಲತ್ತದ ಯಪ್ಪ.
ವಾವ್,
ಅಮ್ಮ, ಝೂಮ್ ಮಾಡ್ಬೋದು.
ಮೇ ಬಿ ಇದು ಹೆಂಗ ಅನ್ಸಕತ್ತಂದ್ರ ಅಲ್ಲಿ ಕೆಳಗಿದ್ರಾಗ ಹೋಗಿದ್ದೇವಲ್ಲ ನಾವು
Statue of Unity.
Statue of unity ಹಂಗೆ ಅನ್ಸಕತ್ತದ, ಕೆಳಗಿದ್ದಂಗದ ಏನೋ. ಈ ಥರ ಅದ. ಬಿಸ್ಲಾಗ ಬಂದೀವಿ ನೋಡ್ರಿ.
Statue ಅಲ್ಲ, ಟ್ಯಾಚು ಟ್ಯಾಚು.
ಸಾಯಂಕಾಲ ಆದ್ರ ಚಲೋ ಇರ್ತದ ಅಂತ ಹೇಳಿದ್ರು. ಬಟ್ ಸಾಯಂಕಾಲ ರಶ್ನು ಅಷ್ಟೇ ಇರ್ತದ, ಮನೆಗೆ ಹೋಗ್ಲಿಕ್ಕೆ ಇದಾಗಲ್ಲ. ಹಂಗಾಗಿ ಹೀಗೆ ಬಂದೀವಿ. ನೋಡಮ್ ಎಷ್ಟೊತ್ತಾಗ್ತದ ಗೊತ್ತಿಲ್ಲ ಇನ್ನ. ಇಲ್ಲಿ ಎಲ್ಲ ನೋಡ್ಕೊಂಡು ಹೋಗ್ಲಕ್ಕ maybe 4 o'clock 5 o'clock ಆಗ್ಬೋದು. ಅಷ್ಟೊತ್ತಿಗೆ ಹೋದೆವು ಅಂದ್ರೂ 6, 6:30ಗೆ ಮನೆಗೆ ಮುಟ್ತೀವಿ ನಾವು. ಬಂದೀವಿ, ರಶ್ ಅದ ಭಾಳ.
ಅಲ್ಲಿ ಹೋಗ್ಬೋದು ನೋಡು.
ಮಮ್ಮಿಗೆ ಅಲ್ಲೇ ಹೋಗ್ಬೇಕೀಗ. ಮಮ್ಮಿಗೆ ಭಾಳ ದಿವ್ಸ ಹಿಡಿದು ಆಸೆ ಇತ್ರಿ ಇಲ್ಲಿ ಬರೋದು, ಬಟ್ ಕರ್ಕೊಂಡ್ ಬರ್ಲಿಕ್ಕೆ ಆಗಿರ್ಲಿಲ್ಲ. ಇವತ್ತು ನಾವು ಅನಾಯಾಸ ಹೊಂಟೀವಿ, ಬರ್ತೇನಮ್ಮ ಅಂದ್ರೆ ರೆಡಿ ಆದ್ಲು. ಸೊ ಹಂಗಾಗಿ ಬಂದೆವು ನಾವೆಲ್ಲ ಸೇರಿ.
ನಡಿಗೆ ನೋಡಿ ಸೇಮ್ ಶ್ರೇಯಸ್.
वो क्यों इधर है?
ಹೌದು,
ನಾ ಹಂಗೆ ಹೋಗಿ ನಡಿತೀನಿ.
ಹಂಗೆ ನಡೀತೀನಿ, ಸೇಮ್
ನೀನು ಹಂಗೆ ನಡಿತಿ.
ಸೇಮ್.
ನಡಿಗೆ ಇಬ್ರು ಸೇಮ್.
ಅವ್ನ್ ಭಾಳ ಗುಣ ಖರ್ಚು ಮಾಡ್ತಾರ.
ಇದು ಕೆಳಗೆ ನಡಿಬೇಕು ಸ್ವಲ್ಪ ಏನ. ಹಾ, ಭಕ್ತಿ ನಿಂತ ಕೆಳಗೆ ನಡಿಬೇಕು, ಗೊತ್ತಾಗ್ತದ. 11 ವರ್ಷ ಹೆಂಗೆ ಅನುಭವಿಸನ್ ಮನುಷ್ಯ ಅಂತ.
ಗಾಳಿ ಕಾಲಿಗೆ ಬೀಳುದು ಹಾಕೊಂಡ್ರಲ್ಲ.
ಭಾಳ ಜನ ಬಂದಾರ ನೋಡ್ರಿ ನಮ್ಮ ಥರನೇ ನೋಡ್ಲಕ್ಕ. ನಮ್ಮೂರ್ ಕಡೆಯವರೇ ಭಾಳ ಜನ ಅರ ಬೆಂಗಳೂರವ್ರಕಿನ್ನ. ಸೊ ಇಲ್ಲಿಂದ ಹಿಂಗ್ ಕಾಣಿಸ್ತದ ಇದು ಹಿಂದ. ಸಮೃದ್ಧಿ ಅಂತೂ ಪೂರಾ ಸುಸ್ತಾಗ್ಯಾಳ ಬಿಸ್ಲಿಗೆ. ಇಲ್ಲಮ್ಮ, ಸ್ಪ್ರೈಟ್ ಬೇಕಂತ ಅವಳಿಗೆ ಕುಡ್ಲಿಕ್ಕ. ಹಿಂಗ್ ನೋಡ್ತಾಳೆ ಅಣ್ಣ. ಮಮ್ಮಿ ಹ್ಯಾಪಿ ರೀ? ಭಾಳ ದಿವ್ಸದಿಂದ ನಿಮಗೂ ಐತಿಲ್ಲ,
ನನಗೇನು ಇದ್ದಿದ್ದಿಲ್ಲ, ನನಗೇನು ಇದ್ದಿದ್ದಿಲ್ಲ.
ನಿಮಗೂ ಖಾಯಶ್ ಐತಿಲ್ಲ? ಸುಳ್ಳು ಹೇಳ್ತಾರ ನೋಡ್ರಿ, ಭಾಳ ದಿವ್ಸ ಹಿಡಿದು ಅವ್ರಿಗೂ ಭಾಳ ಖಾಯಶ್ ಐತಿ ಇಲ್ಲಿಗೆ ಬರೋದು.
ಹ್ಞೂ, ಯಾಕಂದ್ರೆ ನನಗೆ ಇಲ್ಲೇ ಬಂದು ಸೇರೋದಿತ್ತು ಮಠಕ್ಕೆ.
ಯಾವಾಗ ಹೇಳಿದ್ರು adi Yogi ಹೋಗೋಣ, ಆದಿ ಹೋಗಿ. ಸೊ ಅದಕ್ಕೆ ಕೇಳ್ತಿದ್ರು.
ಎಲ್ಲಿ ಬರಂಗಿರತ್ತೇಳ ಹೋಗಿ ಸೇರ್ಬಿಟ್ಟ ಬಂದು.
ಮಕ್ಕಳು ಖುಷ, ನಾವು ಖುಷಿ, ಎಲ್ಲರೂ ಖುಷಿ, ಹ್ಯಾಪಿ.
ಈಗ ನೋಡ, ಜಾಗನೂ ಖಾಲಿ ಅದ ಒಂದು ಡೊಕನಾಗನ.
ರೈಟ್. ಅವ್ರು ಅಲ್ಲಿ ಹೋದ್ರು ನೋಡ್ರಿ, ಹಿಂಗೆ ಸುತ್ತಿಂದ ಹಿಂಗೆ ಕಾಣಿಸ್ತದ. ಸೊ ನೋಡೋದೆಲ್ಲ ಮುಗೀತು ನೋಡ್ರಿ, ಆಯ್ತು ಮನೆಗೆ ಹೋಗ್ಬೇಕಂತ ಹೊಂಟೀವಿ ಈಗ. ಇಲ್ಲಿ ಕೂಡೋಕ್ ಜಾಗ ಇಲ್ಲ, ನಿಲ್ಲಕ್ ಜಾಗ ಇಲ್ಲ. ಸೊ ಹೋಟ್ಲ್ ಅದ ಇಲ್ಲೊಂದು ಬಂದಿದ್ದೇವು, ಏನಾದರೂ ತಣ್ಣ ಕುಡಿಬೇಕು, ಇಲ್ಲ ಲೈಟಾಗಿ ಏನಾರ ತಿನ್ಬೇಕಂತ. ಬಟ್ ಅಲ್ಲಿ ಏನೂ ಇಲ್ಲ, ಎಲ್ಲ ಖಾಲಿ ಆಗ್ಯದಂತ. ಹೋಗ್ಬೇಕು ಆನ್ the way ನೋಡ್ಬೇಕು, ಏನಾದರೂ ಸಿಕ್ಕರೆ ಅಲ್ಲಿ ತಿನ್ಕೊಂಡು ಸ್ವಲ್ಪ ಬಿಟ್ಬಿಡ್ಬೇಕು. ಕುಲ್ಫಿ ತೊಗೊಂಡಿವಿ ನೋಡ್ರಿ. ಊಟ ಮಾಡಕ್ಕಂತೂ ಏನೂ ಇಲ್ಲ ಅಂತಿಲ್ಲಿ, ಬರೀ ಒಂದು ರೈಸ್ ಬಜ್ಜಿ ತಿಂದೆವು. ಆಮೇಲೆ ಕುಲ್ಫಿ ತಿಲ್ಲಗತ್ತೀವಿ.
ಎಲ್ಲಾರು ಕುಲ್ಫಿ ತಿನ್ನೋದು ಇವಾಗ.
ಶ್ರೇಯಸ್ ಕೋನ್ ತೊಗೊಳಣ, ಶ್ರೇಯಸ್ ಬೇರೆ ಏನೂ ಇದು ಹಾಲಿಲ್ಲ ಅವನಿಗೆ. ಕುಲ್ಫಿ ವಲ್ಲ ಅಂತವ. ಬಟ್ ಇದ್ರಕಿನ ಯಾವ ಚಲೋ ಇರ್ತದೆ ರೀ? ಅರುಣ್ ಅಲ್ಲ, ಅರುಣ್ ಐಸ್ ಕ್ರೀಮ್ ಚಲೋ ಇರ್ತಲ್ಲ, ಅಮೂಲ್ ಐಸ್ ಕ್ರೀಮ್ ಚಲೋ ಇರ್ತದೆ. ಬಟ್ ಇದು ಏನು ಮಾಡೋಕ್ಕಾಗಲ್ಲ, ಏನಿರ್ತದೋ ಅಲ್ಲಿ ತೊಗೋಬೇಕಲ್ಲ ಬಂದಾಗ ಬಂದಾಗ.
ಅಣುವೀರ್ ಐಸ್ ಕ್ರೀಮ್ ಎಲ್ಲ ಎಲ್ಲ ಐಸ್ ಕ್ರೀಮ್ ಚೆನ್ನಾಗಿರುತ್ತೆ. ಅಮೀರ, ಅರುಣ, ಅಣುವೀರ.
ಏದಾಗಿದ್ದೀವಿ ಎಲ್ಲ ಚಲೋ ಇರ್ತಾವ ಅಂತ ಹೇಳ್ತಾಳ ಆಕಿ.
ಆನಂದ್ ಐಸ್ ಕ್ರೀಮ್.
ಆನಂದ್ ಅಂತ ಐಸ್ ಕ್ರೀಮ್ ಇಲ್ಲಲ್ಲ.
ಚಲೋ ಹಾಕಿರಲ್ಲ ಖಾರ.
ಚೆನ್ನಾಗಿದೆನಾ?
बोलिए। नहीं, वो अभी 3 तारीख को निकलेगा, 4 तारीख को पहुंच जाएगा।
ನಾನು ನೀರು ಕುಡಿಬೋದ ಈಗ?
मैं 1 तारीख को वो योगेश से बात करो एक बार, टिकट उसी ने बुक किया है।
ಸ್ವಲ್ಪ ಕುಡಿ, ಐಸ್ ಕ್ರೀಮ್ ತಿಂದು ಜಾಸ್ತಿ ಕುಡಿಬಾರ್ದು. ಮಮ್ಮಿ ಇದು ತೊಗೊಂಡು ಹೋಡ್ರಿ ನೀರು ಕುಡಿಯಕಂತ. ಅದು ಇದು ಎಷ್ಟು ಚಲೋ ಇಲ್ಲೆಲ್ಲ ನೋಡ್ಲಕ್ ನಿಂತರ, ಬಟ್ ಈಗ ಟೈಮ್ ಇಲ್ಲ ನೋಡ್ಲಕ್ಕ.
ಅಲ್ಲಪ್ಪ, ನೀನು ಹೇಳಿದ ರೇಟ್ಗೆ ನಾನು ಹಾಕ್ಕೊಟ್ಟಿದ್ದೀನಿ ನೀನು.
ಅಣ್ಣ ನೋಡಿ, ಇನ್ನೊಂದಿದ್ರೆ ಆ ಥರ ರೌಂಡ್ ಅಂದಿಲ್ವಾ?
ಇಲ್ಲಮ್ಮ, ಅದಿಲ್ಲ, ಇಲ್ಲ, ಖಾಲಿ ಆಗಿದೆ.
ಟ್ಯಾಪ್ ಇರೋದಿದಲ್ಲ,
ಟ್ಯಾಪ್ ಇಲ್ಲದೆ ಇರೋದಿದೆ, ಅದರಲ್ಲಿ ಬೇಕಂದ್ರೆ ಕೊಡ್ತೀನಿ.
ರೌಂಡ್ ಶೇಪ್ ಅಲ್ಲ
ರೌಂಡ್ ಅಲ್ಲ,
ಇದೇ ಈ ಥರ ಬೇಕಾಗಿತ್ತು.
ಅಲ್ಲ, ಇದು ನೀರ ಸೋರೋದಿಲ್ಲಲ್ಲ?
ಸೋರಲ್ಲಮ್ಮ, ಚೆಕ್ ಮಾಡಿ.
ಸೋರಲ್ಲ ಅಲ್ವಾ? ಕುಡಿ. ಎಷ್ಟಿದು?
300.
ಯಾಕೆ?
ಅದಕ್ಕೆ ನಾ ಕ್ವಾಲಿಟಿ ಚೆನ್ನಾಗಿದೆ ಅಮ್ಮ ಇದು.
ಅಯ್ಯೋ,
ಇದಕ್ಕೆ ಸ್ಟ್ಯಾಂಡಿನ ಅವಶ್ಯಕತೆ ಇಲ್ಲ, ಹಂಗೆ ನಿಂತ್ಕೊಂಡು.
ಆದರೂ ಜಾಸ್ತಿ ಆಯಿತು.
ಅಲ್ಲ, ಇದು ಕ್ವಾಲಿಟಿ ಚೆನ್ನಾಗಿರಲ್ವಾ?
ಕ್ವಾಲಿಟಿ ಇದೆ ಅಮ್ಮ, ಅದಕ್ಕೆ ಹೈ ಕ್ಲಾಸ್ ಆಗಿರುತ್ತೆ ಇದು. ಇರೋದಕ್ಕೆಲ್ಲನೂ ದಪ್ಪ ಇರುತ್ತೆ, ಮಂದ ಇರುತ್ತೆ.
ದಪ್ಪದಂತಿದು, ಅದಕ್ಕೆ ಹೇಳ್ತಾ ಇದಾರೆ ಅವ್ರು.
ಎಲ್ಲ ಒಂದೇ ಥರನೇ ಇದ್ರೆ ನಾವು ತಗೊಳ್ಳೋರಲ್ಲ.
ಚೆನ್ನಾಗಿದೆ.
ಸೊ ಫೈನಲಿ ಇವಾಗ ಮನೆಗೆ ಬಂದೆವು ನೋಡ್ರಿ. ಇವರು ಬಂದ್ರು, ಕಾರ್ ಪಾರ್ಕ್ ಮಾಡಕ್ಕೆ ಹೋಗಿರ್ ಕೆಳಗೆ, ಈಗ ಬಂದ್ರ ಮ್ಯಾಲ. ಬಟ್ ಯಾರಾದರೂ ಹೋಗಂಗಿತ್ತು ಅಂತಂದ್ರೆ ಡೇದಾಗ ಹೋಗ್ಬೇಡ್ರಿ, ಸಾಯಂಕಾಲ ಹೋರಿ. ಬಟ್ ಲೈಟಿಂಗ್ ಶೋ ಇರ್ತದಂತ ರಾತ್ರಿ, ಸೊ ಅದನ್ನ ನೋಡ್ಬೋದು ನೀವು. ಅದು ನೋಡ್ಬೇಕನ್ನೋರು ರಾತ್ರಿ ಹೋಗ್ರಿ, ಶೋ ನೋಡ್ಬೇಕನ್ನೋರು. ಇಲ್ಲ ಅಂದರೆ ಏನೇ ಇಲ್ಲ, ನಮಗೇನು ನೋಡೋದಿಲ್ಲ, ಬರೀ ಅದೇ ಪ್ಲೇಸ್ ಅಷ್ಟೇ ನೋಡೋದ ಅಂದ್ರೆ ಡೇದಾಗ ಹೋಗ್ಬೋದು. ಸೊ ಬಂದೇವು ಈಗ, ಫುಲ್ ಟಯರ್ಡ್ ಆಗ್ಯದ. ಈಗೇನಿಲ್ಲ, ಡ್ರೆಸ್ ಚೇಂಜ್ ಮಾಡಿ ಕೈಕಾಲು ಮುಖ ತಗೊಂಡು ದೇವ್ರ ಬಳಿ ದೀಪ ಹಚ್ಚಿ ಚಹಾ ಮಾಡಿಕೊಂಡು ಕುಡಿಬೇಕು. ಅದಾದ್ಮೇಲೆ ಮುಂದಿನ ಕೆಲಸ. ಸೊ ದೇವ್ರ ಬಳಿ ದೀಪ ಹಚ್ಚೋದಾಯ್ತು ನೋಡ್ರಿ. ಗಣೇಶನ ಬಲ್ಲೂ ಹಚ್ತೀನಿ ದಿನಾಲು ದೀಪ. ಸೊ ಇಲ್ಲೂ ಹಚ್ಚೀನಿ, ಚಾ ಕಿಟ್ಟಿನಿ. ಈಗ ಚಾ ಕುದಿಲಾಗತ್ತದ. ಚಾ ಕುಡಿದ್ರೆ ಮೈಂಡ್ ಫ್ರೆಶ್ ಆಗ್ಬಿಡ್ತದೆ. ಈಗ ಚಾ ಬಿಡ್ಬೇಕಂತೇಳಿ ಎಷ್ಟು ಟ್ರೈ ಮಾಡ್ಲಾಕತ್ತೀನಿ, ಬಟ್ ಬಿಡೋದಾಗಲ್ಲಾಗ್ಯದ. ಎಷ್ಟೇ ಶೆಕೆ ಇದ್ರೂ ಸ್ವಲ್ಪ ಸುಸ್ತು ಹೋಗ್ಬೇಕು ಅಂದ್ರೆ ಒಂದು ಕಪ್ ಟೀ ಬೇಕೇ ಬೇಕಾಗ್ತದ ಹೊರಗಿಂದ ಬಂದ್ಮೇಲೆ. ಸೊ ಚಾ ಕುಡಿದು ರಿಫ್ರೆಶ್ ಆಗಿ ಮುಂದಿನ ಕೆಲಸ ಮಾಡ್ತೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೀನಿ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.